Hello friends, welcome back to the channel. ಇವತ್ತು ನಾವೊಂದು ಹೇರ್ ಸ್ಪಾಗೆ ಬಂದಿದ್ದೀವಿ. ಆ್ಯಂಡ್ ನನ್ನ ಹೇರ್ ನೋಡ್ಬೋದು ಹೇಗಾಗಿದೆ ಅಂತ. ಫುಲ್ ಡ್ರೈ ಆಗಿದೆ, ಒಂಥರ ಒಳಗಡೆ ಸ್ಕ್ಯಾಲ್ಪ್ ಎಲ್ಲ ಡ್ರೈ ಡ್ರೈ ಫೀಲ್ ಆಗುತ್ತೆ. ಸೊ ಹೇರ್ ಸ್ಪಾ ಮಾಡಿಸ್ಕೊಳ್ಳೋಣ ಅಂತ ಹೇರ್ ಸ್ಪಾಗೆ ಬಂದಿದ್ದೀವಿ. ಒಳಗಡೆ ಹೋಗಿ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ.
ಇವತ್ತು ನಾವು ಬಂದಿದ್ದೀವಿ ಪ್ರವೀಣ್ ಅಂಕಲ್ ಹತ್ರ ಹೇರ್ ಕಟ್ ಮಾಡಿಸ್ಕೊಳ್ಳೋದಕ್ಕೆ. ಪ್ರವೀಣ್ ಅಂಕಲ್, ನನಗೆ ಆಕ್ಚುಲಿ ಹೇರ್ ಕಟ್ ಪ್ರವೀಣ್ ಅಂಕಲ್ ಹತ್ರನೇ ಸೆಟ್ ಆಗಿರೋದು, ಬೇರೆ ಯಾರ ಹತ್ರನೂ ಸೆಟ್ ಆಗಿಲ್ಲ. ಸೊ ಅವ್ರು ತುಂಬಾ ಚೆನ್ನಾಗಿ ಮಸಾಜ್ ಮಾಡ್ತಾರೆ, ನನ್ಗೆ ಅದು ತುಂಬಾ ಇಷ್ಟ. ಅಂಡ್ ಹೇರ್ ಕಟ್ ಕೂಡ ತುಂಬಾ ಪೇಷನ್ಸ್ ಇಂದ ತುಂಬಾ ಕ್ಲೀನ್ ಆಗಿ ಮಾಡ್ತಾರೆ. ನಾನು ಫಸ್ಟ್ ಇವ್ರ ಹತ್ರ ಮಾಡಿಸ್ಕೊಂಡಿದ್ದು ಬಂದು ಸಿಗ್ನೇಚರ್ ಹೇರ್ ಕಟ್ ಸಕ್ಕತ್ತಾಗಿ ಮಾಡಿದ್ರು. ಈ ಸತಿ ನೋಡ್ಬೇಕು ಯಾವ್ದು ಮಾಡ್ಕೊಬೋದು.
ಯಾವ ಹೇರ್ ಕಟ್ ಮಾಡ್ತೀರಾ ಪ್ರವೀಣ್ ಅವರೇ ಈ ಸತಿ?
ಮೇಡಮ್, ಯಾವ ಥರ ಅಂದರೆ ಇವ್ರಿಗೆ ಹೇರ್ ಸ್ಟ್ರಕ್ಚರ್ ಅಂದರೆ ಒಂದು ಟೂ ಸರಿ ಮಾಡಿದೆ. ಸಿಗ್ನೇಚರ್ ಹೇರ್ ಕಟ್ ಮಾಡಿದ್ದೀನಿ ಫಸ್ಟು. ಆಮೇಲೆ ಸೆಕೆಂಡ್ ಟೈಮ್ ಲೇಯರ್ ಕಟ್ ಮಾಡಿದ್ದೀನಿ. ಈ ಸರಿ ಸ್ವಲ್ಪ ಲೆಂತ್ ಇದೆ, ಅವ್ರಿಗೆ ಫೆದರ್ ಮಾಡೋಣ ಅಂತ ಇದ್ದೀನಿ. ಅವ್ರ ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ತಾರೆ.
ದಿಶಾ ಅವರೇ, ನಿಮಗೆ ಫೆದರ್ ಹೇರ್ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಸತಿ ನೀವು ಲೇಯರ್ ವಿತ್ ಫೆದರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಓಕೆ, ಬಟ್ ಶಾರ್ಟ್ ಆಗಬಾರ್ದು.
ಮೇಂಟೈನ್ ಮಾಡ್ಕೊಂಡು ಮಾಡ್ತೀವಿ ಮ್ಯಾಮ್, ಏನೂ ತೊಂದರೆ ಇಲ್ಲ.
ಸೊ ನೀವು ಇಲ್ಲಿಗೆ ಬಂದ್ರೆ ಪ್ರವೀಣ್ ಅಂಕಲ್ನ ವಿಸಿಟ್ ಮಾಡಿ, ಪ್ರವೀಣ್ ಅಂಕಲ್ ಹತ್ರ ಮಾತಾಡಿ.
Sure.
ಅವ್ರು ತುಂಬಾ ಚೆನ್ನಾಗಿ ಹೇರ್ ಕಟ್.
ಯಾ ಮ್ಯಾಮ್, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ.
ದೀಕ್ಷಿತನಿಗೆ ನನಗೆ ಆಗಲಿ, ನಾನಂತೂ ಒಂದು 6 ತಿಂಗ್ಳಿಗೆ ಒಂದು ಸತಿ ಬರ್ತೀನಿ. ಹೆಡ್ ಮಸಾಜು ಹಾಗೆ ಒಂದು ಹೇರ್ ವಾಶು, ಹೇರ್ ಕಟ್ ಇಷ್ಟು ಮಾಡಿಸ್ಕೊಂಡು ಹೋಗ್ತೀನಿ. ಫುಲ್ ಡ್ರೈನ್ಡ್ ಔಟ್ ಆಗುತ್ತಲ್ಲ, 6 ಮಂತ್ಸ್ಗೆ ಒಂದು ಸತಿ ಬಂದೇ ಬರ್ತೀನಿ.
ಸ್ನಾನ ಮಾಡಾದ್ಮೇಲೆ ತಲೆ ಬಾಚ್ಬೋದಾ ಹಂಗೇನೆ?
ಅದೇ ಅವಾಗಲೇ ಸಡನ್ಲಿ ಬಾಚಿ ಬೇಡ, ಸ್ವಲ್ಪ ಟವಲ್ ಡ್ರೈ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಬಾಚಿ, ಸಡನ್ಲಿ ಬಾಚಬಾರ್ದು.
ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ರು. ಹಾಗೆ ದೀಕ್ಷಿತಾ ಎಲ್ಲಿ ಬರುತ್ತೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿ ಮಮ್ಮಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ಲು. ಖಂಡಿತ ಅಂತ ಹೇಳ್ಬಿಟ್ಟು, ಇದೇನು ಸ್ಪಾನ್ಸರ್ ವಿಡಿಯೋ ಅಲ್ಲ ಸ್ನೇಹಿತರೆ. ಕೆಂಗೇರಿ ಉಪನಗರದಲ್ಲಿ ಗೌಡ್ರು ಮನೆ ಅಂತ ಇದೆ, ಗೊತ್ತಿರ್ಬೋದು ನಿಮ್ಗೆ ಆಲ್ಮೋಸ್ಟು. ಅದ್ರ ಪಕ್ಕದಲ್ಲೇ ಲುಕ್ಮಿ ಸಲೂನ್ ಅಂತ ಇದೆ, ಫಸ್ಟ್ ಫ್ಲೋರಲ್ಲಿ ಇರೋವಂಥದ್ದು. ಸುಮಾರು ಜನ ಕಸ್ಟಮರ್ಸು ನಮ್ಮ ಅಂಗಡಿಗೆ ಬಂದವರು ಇಲ್ಲಿಗೆ ಬಂದಿದ್ದಾರೆ. ಹಾಗೆ ಇಲ್ಲಿಂದ ಕೂಡ ನಮ್ಮ ಅಂಗಡಿಗೆ ತುಂಬ ಜನ ಕಸ್ಟಮರ್ಸ್ನ ಕಳಿಸ್ತಾ ಇರ್ತಾರೆ. ತುಂಬಾ ಖುಷಿಯಾಗುತ್ತೆ. ಹಾಗೆ ನಾನು ಅಷ್ಟೇ, ನನಗೆ 6 ಮಂತ್ಸ್ಗೆ ಒಂದು ಸತಿ ಆದರೂ ಹೇರ್ ವಾಶು, ಹೇರ್ ಸ್ಪಾ ಹಾಗೆ ಫೇಶಿಯಲು, ಮೆನಿಕ್ಯೂರ್ ಕಂಪಲ್ಸರಿ ಮಾಡಿಸ್ಕೊಳ್ತೀನಿ.
ಹೇರ್ ಮಾಸ್ಕ್ ಅದಲ್ಲ ಹಾಕಿದ್ಮೇಲೆ ಹೇರ್ ಎಷ್ಟು ಸ್ಮೂತಾಗಿ ಬರ್ತಾ ಇದೆ. ಇಲ್ಲ ಅಂದರೆ ತುಂಬ ಡ್ರೈನೆಸ್ ಇರುತ್ತೆ, ಹೇರ್ ಕಟ್ ಮಾಡೋಕ್ಕೂ ನಮಗೆ ಆಗೋದಿಲ್ಲ.
ಅಂದ್ರೆ ಹೇರ್ ವಾಶ್ ಮಾಡ್ದಾಗ್ಲೆಲ್ಲ ಹೇರ್ ಮಾಸ್ಕ್ ಯೂಸ್ ಮಾಡ್ಬೇಕಾ?
ಯೂಸ್ ಮಾಡಿ, ಬಟ್ ಯಾವಾಗಲೂ ಡೈಲಿ ಹೇರ್ ವಾಶ್ ಮಾಡಬಾರ್ದು.
2 ಡೇಸ್ ಒನ್ಸ್ ವೀಕಲ್ಲಿ.
ಹಾಂ.
ಸ್ನೇಹಿತರೆ, ಇದೇನು ಸ್ಪಾನ್ಸರ್ ವಿಡಿಯೋ ಅಲ್ಲ, ನಾನು ರೆಗ್ಯುಲರಾಗಿ ಹೋಗ್ತೀನಲ್ಲ 6 ಮಂತ್ಸ್ ಒಂದು ಸಲೂನ್ಗೆ, ಸೊ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮೆನಿಕ್ಯೂರು, ಪೆಡಿಕ್ಯೂರು ಇವರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಮಸಾಜ್ ತುಂಬ ಚೆನ್ನಾಗಿ ಕೊಡ್ತಾರೆ. ಆ ಸ್ಟ್ರೋಕ್ಸನ್ನು ಯೂಸ್ ಮಾಡಿ.
ಆಯ್ತಾ ಹೇರ್ ಕಟ್ ನಿಮ್ಮದು?
ಮಾಡ್ತಾ ಇದ್ದೀನಿ, ಒಂದು 5 ಮಿನಿಟ್ಸ್ ಆಗುತ್ತೆ.
ಹೌದಾ, ಓಕೆ ಓಕೆ.
ಒಂದು ಸೈಡ್ ಆಗಿದೆ, ಅಂದರೆ ಈ ಸೈಡ್, ರೈಟ್ ಸೈಡ್ ಆಗಿದೆ.
ನಾನು ಮೊದಲೇ ಸುಮ್ಮನೆ ಅನ್ನೆಸೆಸರಿ ದುಡ್ಡು ಖರ್ಚು ಮಾಡಲ್ಲ ಜಿಪಣಿ. ಸೊ ನಾನು ಒಳ್ಳೆ good service plus pricing wise ಕೂಡ ನೋಡ್ತೀನಿ ಯಾವಾಗ್ಲೂ. ಇಲ್ಲಿ ರೀಸನೇಬಲ್ ಪ್ರೈಸ್ ಇದೆ, ಬೇರೆಯವ್ರ ಥರ ತುಂಬ ಜಾಸ್ತಿ ಚಾರ್ಜ್ ಮಾಡಲ್ಲ.
ಚಿನ್ನ, ಹೆಂಗೈತೆ ಮಗಳೇ? ಸಾಕಾ? ಇನ್ನೂ ಶಾರ್ಟ್ ಬೇಕಾ?
ಇಲ್ಲ.
ಇಲ್ಲ, ಇನ್ನು ಶಾರ್ಟ್ ಬೇಡಮ್ಮ.
ಅಷ್ಟರಲ್ಲಿ ನಾನು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡಿಸ್ಕೊಂಡು ಹೇರ್ ವಾಶು ಹೇರ್ ಕಟ್ಟಿಗೆ ಬಂದೆ.
ಹಾಯ್ ಶರ್ಲಿ.
Hi ma'am, ಏನು ಹೇರ್ ಕಟ್ ಮಾಡಿಸ್ಕೊಂತೀರಾ ಇವತ್ತು?
ಯಾವುದಾದ್ರೂ ಓಕೆ.
ಯಾವುದಾದ್ರೂ
ಇಂಥದ್ದು ಅಂತ ಇಲ್ಲ, ನನ್ನ ಫೇಸ್ ಕರೆಕ್ಟಾಗಿ ಮ್ಯಾಚ್ ಆಗೋ ರೀತಿ ನೋಡ್ಬಿಟ್ಟು ಮಾಡಿ. ಫುಲ್ ಎಣ್ಣೆ ಹಚ್ಕೊಂಡು ಬಂದಿದ್ದೀನಿ ನಾನು.
2 ಟೈಮ್ಸ್ ಹೇರ್ ವಾಶ್ ಮಾಡ್ತೀನಿ, ಮಾಡಿಬಿಟ್ಟು ಹೇರ್ ಕಟ್ ಸ್ಟಾರ್ಟ್ ಮಾಡ್ತೀನಿ. ಸ್ಟೆಪ್ ಕಟ್ ಮಾಡಿಸ್ಕೊಂಡು ಶಾರ್ಟ್ ಬೇಕಾ ಅಥವಾ
ಇಲ್ಲ, ತುಂಬ ಶಾರ್ಟ್ ಬೇಡ, ಯಾಕಂದರೆ ವಿಡಿಯೋಸ್ ಬೇಕಲ್ಲ.
ಹಾಂ, ಓಕೆ.
ಓಕೆ.
ನೀವೆಷ್ಟೇ ಬ್ಯುಸಿಯಾಗಿದ್ದರೂ ಸೆಲ್ಫ್ ಕೇರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಮ್ಮನೇಲಿ 6 ಮಂತ್ಸ್ ಆಗ್ತಿದ್ದಂಗೆ ಸುನಿ ಬೈತಾರೆ, ಫಸ್ಟ್ ಹೋಗು ಫೇಶಿಯಲ್ ಮಾಡಿಸ್ಕೊ, ಹೇರ್ ಕಟ್ ಮಾಡಿಸ್ಕೊ ಅಂತ.
ಅಲ್ಲ, 3 ಡೇಸ್ ಆಗಿದೆ.
3 ಡೇಸ್ ಆಯಿತಾ? ಆಯಿಲ್ ರಾತ್ರಿ ನೆನ್ನೆ ಹಚ್ಕೊಂಡ?
ನಿನ್ನೆ ನೈಟ್.
ಹೆವಿ ವರ್ಕ್ ಲೋಡು, ಹೆವಿ ಸ್ಟ್ರೆಸ್ಸಿಂದ ಮುಖ ಎಲ್ಲ ಫುಲ್ಲು ಟ್ಯಾನೇ ಆಗಿಬಿಟ್ಟಿತ್ತು ನನಗಂತೂ. ಈ ಟೈಮಲ್ಲಿ ಸಂಧ್ಯನಂತೂ ತುಂಬ ನೆನೆಸ್ಕೊತಿದ್ದೆ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀನಿ.
ಫುಲ್ ಸ್ಕಿನ್ ಟ್ಯಾನ್ ಆಗಿದೆ, ಒಂದ್ಸತಿ ಡಿಟ್ಯಾನ್ ಆದರೂ ಮಾಡಿಸ್ಕೊಬೇಕಿತ್ತು.
ಬರ್ತೀನಿ, ಇನ್ನೊಂದಿನ ಬರಲಾ ಡಿಟ್ಯಾನ್ಗೆ?
ಡಿಟ್ಯಾನ್ಗೆ ಇನ್ನೊಂದು ದಿವಸ ಬರ್ತೀರಾ? ಬನ್ನಿ.
ಈಗ ಫೇಶಿಯಲ್ ಮತ್ತು ಡಿಟ್ಯಾನ್ ಎರಡು ಒಟ್ಟಿಗೆ ಆಗುತ್ತಾ?
ಡಿಟ್ಯಾನ್ ಮಾಡಿಸ್ಕೊಂಡು ಫೇಶಿಯಲ್ ಹೆಂಗೆ ಮಾಡಿಸ್ತೀರಾ ಮಾಡಿಸಿ.
ಅದಕ್ಕೆ ಕೇಳ್ತಾ ಇರೋದು.
ಆಗುತ್ತೆ.
ಆಗತ್ತಾ?
ಆಗುತ್ತೆ.
ಓಕೆ, ಹಂಗಿದ್ರೆ ಮಾಡಿಬಿಡಿ.
ಒಟ್ಟು ಇವ್ರ ಸ್ಪಾಗೆ 4 ಸತಿ ಹೋಗಿದ್ದೀನಿ ಅಂಗಡಿ ಓಪನ್ ಮಾಡುತ್ತಾವಿಂದ. ಇವರಲ್ಲಿ ರೀಸನೇಬಲ್ ಪ್ರೈಸ್ ಇರುತ್ತೆ, ತುಂಬ ಕಾಸ್ಟ್ಲಿ ಕೂಡ ಇರೋದಿಲ್ಲ, ರೀಸನೇಬಲ್ ಆಗೇ ಮಾಡಿಕೊಡ್ತಾರೆ. ದೀಕ್ಷಮ್ಮಂದು ಬ್ಲೋ ಡ್ರೈ ಆಗ್ತಾ ಇದೆ, ಹೇರ್ ಕಟ್ ಆಗಿದೆ ಆಲ್ಮೋಸ್ಟ್, ಅವಳದು ಬ್ಲೋ ಡ್ರೈಯಿಂಗ್ ನಡೀತಿದೆ. ಸೊ ಈಗ ನನಗೂ ಟವಲ್ ಹಾಕಿ ಎಲ್ಲ ಟವಲಲ್ಲಿ ಡ್ರೈ ಮಾಡ್ತಾರೆ. ಆಮೇಲೆ ಹೇರ್ ಡ್ರೈ ಮಾಡಿಬಿಟ್ಟು ಹೇರ್ ಕಟ್ ಶುರು ಮಾಡ್ತಾರೆ.
ಚಿನ್ನ, ಚೆನ್ನಾಗೈತಾ ಮಗಳೇ? ಓಕೆನಾ?
ನೀವು ಯಾವ ಹೇರ್ ಕಟ್ ಮಾಡಿಸ್ಕೊಂತೀರಾ?
ಯಾವ್ದು ಮಾಡಿಸ್ಕೊಳ್ಳಿ ಹೇಳಮ್ಮ?
ಇಲ್ಲ,
ತಲೆಯಲ್ಲಿ
ಬೌನ್ಸಿ ಲುಕ್ ಕಾಣಿಸ್ಬೇಕು. ಹೇರ್ ಕಟ್ ಮಾಡಿದ ತಕ್ಷಣ ಅವ್ರಿಗೆ ವಾಲ್ಯೂಮ್ ಕಾಣಿಸ್ಬೇಕು.
ಹೌದು.
ನಿಮ್ ಹೇರಲ್ಲಿರೋ ವಾಲ್ಯೂಮ್ ಮಮ್ಮಿಗೆ ವಾಲ್ಯೂಮ್ ಇಲ್ಲ.
ಮಮ್ಮಿಗೆ ಯಾವ ಹೇರ್ ಕಟ್ ಮಾಡ್ಬೋದು?
ಮಮ್ಮಿಗೆ ಸ್ಟೆಪ್ ಕಟ್ ಮಾಡಿದ್ರೆ, ಸ್ಟೆಪ್ ವಿತ್ ಹೇರ್ ಮಾಡಿದ್ರೆ ವಾಲ್ಯೂಮ್ ಕಾಣಿಸುತ್ತೆ. ಸೊ ಆ ಕಾರಣದಿಂದ ಅವ್ರಿಗೆ ಅದೇ ಮಾಡಬೇಕು. ಮತ್ತೆ ಅವ್ರದ್ದು ಹೇರ್ ಕರ್ಲ್ ಇದೆ, ಫೆದರ್ ಮತ್ತೆ ಇದು ಯಾವ್ದು ಹೇರ್ ಕಟ್ ಚೆನ್ನಾಗಿ ಕಾಣಿಸಲ್ಲ.
ಏನು?
ಫೆದರ್ ಮತ್ತೆ ಬಟರ್ಫ್ಲೈ ಹೇರ್ ಕಟ್ ಚೆನ್ನಾಗಿ ಕಾಣಿಸಲ್ಲ.
ಅಲ್ಲ, ಮಮ್ಮಿಗೆ ಯಾವ್ದು ಮಾಡ್ತೀರಾ ಈಗ?
Step with layer.
Step with layer.
Bouncy.
ನನಗೂ ಅದೇ ತಾನೇ? ಇಲ್ಲ ಇಲ್ಲ, ನಾನು
ಇಲ್ಲ, ನಿಮ್ದು feather with layer, back side layer, front feather ಕೊಟ್ಟಿದ್ದಾರೆ ನಿಮ್ಗೆ.
Blackie super.
ಓಕೆನಾ?
ಓಕೆನಾ ಚಿನ್ನ? ಹಂಗೆ ಇಲ್ಲಿ ನೋಡು. ಈ ಕಣ್ಣು ರಾಕ್ಷಸಿ ಥರ ಬಿಡ್ಬೇಡ, ಮೆತ್ತಗೆ ನೋಡು. ಗಿಡ. ಇಷ್ಟ ಆಯ್ತಾ? ನನ್ನ ಕಡೆ ನೋಡು.
ನನ್ನ ಕೂದಲು ನೋಡಿ ನೀವು, ನಾನೇ ನೋಡ್ತೀರಾ?
ಸೂಪರ್. ಈಗ ದೀಕ್ಷಮ್ಮನ ಅವರಪ್ಪ ಬಂದು ಕರ್ಕೊಂಡೋದ್ರು. Because ಅವಳು ಸುಮ್ಮನೆ ಇಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಕುತ್ಕೊಂಡು ಓದಲಿ ಅಂಥೇಳಿ. ನನಗೆ ಮಾಮೂಲಿ ಹೇರ್ ಕಟ್ ಶುರು ಆಯಿತು. ನಾನು ಲೈಟಾಗಿ ಹೇರ್ ಕಟ್ಟನ್ನು ಮಾಡಿಸ್ಕೊಳ್ಳೋಕೆ ಶುರು ಮಾಡಿದೆ. ನೋಡ್ತಾ ಇರ್ಬೋದು, ಇಲ್ಲಿ ತೀಟೆ ಮಾಡ್ತಾ ಇದ್ದಾರೆ ನನಗೆ ಬೇಕು ಬೇಕು ಅಂತ ಬಂದು. ನಮ್ಮ ಸಂಧ್ಯಮ್ಮ ಇದ್ದಾಗಂತೂ ಯಾವಾಗಲೂ ಅನ್ನೋಳನು, ಒಂದು ಸಲೂನ್ಗೂ ಹೋಗಲ್ವಲ್ಲ ನೀವು, ಹೋಗಿ ಅನು ಹೋಗಿ ಅನು ಅಂತ ಯಾವಾಗಲೂ ಬೈದು ಬೈದು ಕಳಿಸೋಳು. ಇದು ನನ್ನ ಫೈನಲ್ ಹೇರ್ ಕಟ್. ನನಗೆ ಮುಂದೆ ಆಲ್ಮೋಸ್ಟ್ ಹೇರ್ ಹೋಗ್ತಾ ಇದೆ, because hereditary ಅದು. ನಮ್ಮ ತಾಯಿಗೂ ಅಷ್ಟೇ, ಹಾವಿನ ಎಡೆ, ನಾಗರಾವಿನ ಎಡೆಯಷ್ಟು ಅಗಲ ಇತ್ತಂತೆ ಕೂದಲು. ಅಷ್ಟು ದಪ್ಪ ದಪ್ಪ ಅಷ್ಟು ಅಗಲ ಇದ್ದಿದ್ದು. ಇವಾಗ ನೋಡಿದ್ರೆ ತಲೆ ಬುರುಡೆ ಕಾಣಿಸುತ್ತೆ. ಡ್ಯೂ ಟು ಹೆರಿಡೇಟ್ರಿ, ಅದೇ ಹೇಳ್ತಿದ್ರು, ಹೆರಿಡೇಟ್ರಿ ಇದ್ದರೆ ನಾವೇನೂ ಮಾಡೋಕ್ಕಾಗಲ್ಲ ಅಂತ. ಸೊ ಲುಕ್ ವೈಸ್ ಎಕ್ಸಲೆಂಟಾಗಿ ಬಂದಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬ್ಯಾಕ್ ಸೈಡಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಎಸ್ಪೆಷಲಿ ನನ್ನದು ತುಂಬ ತಿನ್ ಹೇರು. ಸೊ ಎಸ್, ಬನ್ನಿ ಈಗ ವ್ಲಾಗನ್ನು ಮುಗಿಸ್ತೀನಿ. ಇನ್ ಕೇಸ್ ನೀವು ಏನಾದರೂ ಬರಬೇಕು ಅಂದರೆ ಲಿಟ್ಮಿ ಸಲೂನ್ಗೆ, ಕೆಂಗೇರಿ ಉಪನಗರದಲ್ಲೇ ಇರೋದು, ಡೆಫಿನೆಟ್ಲಿ ಬರ್ಬೋದು. ಇಲ್ಲಿ ಮೆನಿಕ್ಯೂರ್, ಪೆಡಿಕ್ಯೂರ್, ಸ್ಪಾ ಎಲ್ಲ ಇರುತ್ತೆ. ನಿಮಗೆ ಒಳ್ಳೆ ಹೆಡ್ ಮಸಾಜ್ ಬೇಕು ಅಂದರೂ ಕೊಡ್ತಾರೆ. Just hair wash and hair cut ಬೇಕು ಅಂದರೂ ಕೂಡ ಸಿಗುತ್ತೆ. ಬಟ್ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡು ಬನ್ನಿ. ಬೇಕಂದರೆ ನಾನು ಇವ್ರದ್ದು ಲೊಕೇಶನ್ನು ಮತ್ತು ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಬನ್ನಿ. ಈಗ ಇದೆಲ್ಲ ಆಯಿತು, ಒಂದು ರೌಂಡ್ ಹಾಗೆ ಫೇಶಿಯಲ್ ಮಾಡಿಸ್ಕೊಂಬಿಡೋಣ. ಸಿಗ್ತೀನಿ ಆಯಿತಾ, ಬಾಯ್.